ಅದರಲ್ಲಿ ಭಾರತೀಯ ಸುವಾರ್ತಿಗರು ಕರೆಕ್ಟಮ್ಮ? ಅವರು ರಕ್ತ ಸುರಿಸಿ, ಚಪ್ಪಲಿ ಇಲ್ಲದೆ ರಕ್ತ ಸುರಿಸಿಕೊಂಡು ಸುವಾರ್ತೆ ಸಾರಿದ್ದಾರೆ. ಹಾಲೆಲೂಯ. ಎಷ್ಟು ಜನ ಸಂತೋಷವಾಗಿದ್ದೀರಾ? ಆಮೇನ್, ಹಾಲೆಲೂಯ. ಈ ಸುವಾರ್ತೆ ಕೆಲವರಿಗೆ ಹುಚ್ಚು ಮಾತು. ಪೌಲ ಹೇಳ್ತಾ ಇದ್ದಾನೆ ಒಂದು ಕೊರಿಂಥ ಒಂದನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ, ರಕ್ಷಣೆ ಮಾರ್ಗದಲ್ಲಿ ಇರುವವರಿಗೆ ಇದು ದೇವರ ಶಕ್ತಿ, ರಕ್ಷಣೆ ಇಲ್ಲದವರಿಗೆ ಇದು ಹುಚ್ಚು ಮಾತಾಗಿದೆ. ಕೆಲವರು ನೋಡ್ರಿ, ನಾವು ಎಷ್ಟೇ ಹೇಳಿದ್ರು ಕೂಡ ಅವ್ರು ಇರೋ ಹಂಗೆಲ್ಲ ಇರ್ತಾರೆ. ಇದು ಅವ್ರಿಗೆ ಹುಚ್ಚು ಮಾತು. ಆದ್ರೆ ನಮಗಾದರೂ ದೇವರ ಶಕ್ತಿ. ಎಷ್ಟು ಜನ ದೇವರ ಶಕ್ತಿ ಅಂತೀರಾ? ಕರಗಲ ತಟ್ಟಿ ದೇವರಿಗೆ ಸ್ತೋತ್ರ ಮಾಡಿ. ಇದು ನಮ್ಮ ಶಕ್ತಿ. ಹಾಲೆಲೂಯಾ. ಶಿಲೆಯ ಶಿಲುಬೆಯ ವಿಷಯವಾದ ಮಾತು ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ. ರಕ್ಷಣೆ ಮಾರ್ಗದಲ್ಲಿರುವ